ಕುಲ ಜಾತಿಗಳ ಏನನಗಿಲ್ಲ, ಹಿರಿಯರು ಯಾರು ಎದುರಾಗಿಲ್ಲ, ನಮ್ಮ ಪ್ರೀತಿಗಡ್ಡ ಯಾವ್ಯಾವುದಿಲ್ಲ, ನನ್ನಿಂದ್ಯಾವ ತಪ್ಪಾಗಿಲ್ಲ, ಯಾಕಿಂಗ ದೂರಾದ, ನನ್ನಿಂದ್ಯಾವ ತಪ್ಪಾಗಿಲ್ಲ, ಯಾಕಿಂಗ ದೂರಾದ, ಮದುವ್ಯಾಗು ನಂದವ ದೂರ್ಯಾಕ ಮಾಡಿದ, ದೂರ್ಯಾಕ ಮಾಡಿದ, ಏ ಚಲುವಿನಾತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯಿ ತುಂಬ ಹೊಗಳಿದ್ದ, ಆ ತಕ್ಕ ಜೋಡಂತ ತಾವಪ್ಪಿ ಪ್ರೀತಿಸಿದ, ಮದುವ್ಯಾಗು ನಂದವ ದೂರ್ಯಾಕ ಮಾಡಿದ, ದೂರ್ಯಾಕ ಮಾಡಿದ, ಏ ಚಲುವಿನಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯಿ ತುಂಬ ಹೊಗಳಿದ.
ಹೌದು. ಹೌದು. ಹಾ ಹಾ. ಅಡವಿಗೆ ಹೋಗ್ಯಾರ.
ಗುಡ್ಡಕ್ಕೆ ಹೋಗಿದ್ರಿಪ್ಪ.
ಹಾ, ಗುಡ್ಡಕ್ಕೆ ಹೋದಂತ ಸಂದರ್ಭದಾಗ ಒಬ್ಬ ಹಾಲ್ಮತ್ತದ ಪವಾಡ ಪುರುಷ ಆಗಿರ್ತಕ್ಕಂಥ ಏನ್ ಮಾಡ್ಯಾನಪ್ಪ ಅಂದ್ರ, ಒಂದ್ ಟಗರ ತಂದ ಆ ಇಬ್ರು ಗಂಡ ಹೆಂಡತಿ ಕೈಯಾಗ ಕೊಟ್ಟಾನ.
ಹೌದು. ಏನ್ ಮಾಡ್ಯಾನ್ರಿಪ್ಪ? ಗಂಡ ಹೆಂಡತಿ ಕೈ ಕೊಟ್ಟನ್ರಿಪ್ಪ.
ನಾನ್ ನೀರು ಕುಡಿದು ವಾಪಸ್ ಬರುತ್ತಾನ, ಇದನ್ನ ಹಿಡ್ಕೋರಿಂದ ನಾವು.
ಇದನ್ನ ಹಿಡ್ಕೋರಿ ಇದನ್ನ.
ಅವಾಗ ನೀರು ಕುಡಿದು ವಾಪಸ್ ಬರಕೂಡದ ಇವ್ರಿಬ್ರು ಗಂಡ ಹೆಂಡತಿ ಟಗರ್ ಹೋಗಿ ಹೆಬ್ಬುಲಿ ಮಾಡ್ಯಾರ ಅಂತೇಳಿ ನಾ ಕೇಳೀನಿ.
ಹೆಬ್ಬುಲಿ ಆಗ್ಯದ್ರಿಪ್ಪ.
ಅವ್ರೇನ್ ಹೇಳಿರು ಉತ್ತರ?
ಏನ್ ಹೇಳ್ಯಾರಿಪ್ಪ?
ಆ ಯಾವ್ದೋ ಒಂದು ಹೆಣ್ಮಗಳ ಹೆಸರು ಹೇಳಿರು.
ಹಾ
ಮತ್ತ ಹಂಗಲತ್ತ ಶರಣತ್ತ ಮೇಲಾಗಿ ಕುರಿಗಳ ಕಾಯ್ತಿರತ್ತ ಅವ್ರು ಇಬ್ರು ಗಂಡ ಹೆಂಡತಿ ಹೇಳಿಲ್ರಿ.
ಹಾ ಹೌದ್ ಹೌದ್ರಿಪ್ಪ.
ತಪ್ಪು, ನಾ ಹಂಗ ಕೇಳಿಲ್ಲ ಪ್ರಶ್ನೆ.
ಹಂಗಿಲ್ರಿಪ್ಪ ಪ್ರಶ್ನೆ.
ಹೌದಿಲ್ಲ?
ಹೌದು.
ಚಾಲ್ ಹಾಡ್ತೀವಿ.
ಹಾ ಹಾ
ಚಾಲದಾಗ ತಾಯಿ ತಂದೆ ಸೇವಾ ಮಾಡೋದು ಬಹಳ ಚಂದ. ಯಾಕಂದ್ರ ಗಡಿಗಳ ಕೂಡ್ಸಾರಪ್ಪ ಅಂದ್ರ ಮಾತಾಡಬೇಕು.
ಹಾ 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 ಮಾತಾಡಬೇಕು.
ಏ ನಮ್ ಕಡೆ ಬರಬೇಡ್ರಿ, ನಿಮ್ ಕಡೆ ಬರಬೇಡ್ರಿ ಅಂದ್ರ, ಏ ನಿಮ್ ಹೊಲ ಮನೆ ಕಸ್ಕೊಂಡ್ ನಾ ಕಸ್ಕೊಂಡಿಲ್ಲ, ನಾನು ಹೊಲ ಮನೆ ನೀವು ಕಸ್ಕೊಂಡಿಲ್ಲ, ವಿಷಯ ವಿಷಯ ಬಡ್ದಾಡ್ಲಿಕ್ಕತ್ತೀನಿ ಅಟ್ಟೆ.
ಹಾ ನೀವು ಕಸ್ಕೊಂಡಿಲ್ಲ, ಬಡ್ದಾಡಕತ್ತೀವಿ.
ಹೌದಿಲ್ಲ?
ಹಾ ಹಾ
ಮತ್ತೊಂದೇನ, ನಿಮ್ ಜೋಡಿ ಜಗಳಿಲ್ಲ, ನಿಮ್ಮ ವಿಷಯ ಜೋಡಿ ಜಗಳ ಅದ ನಂದು.
ಹಾ ಹೌದ್ರಿ. ಇವ್ರ ಇನ್ ಸುಮ್ ಕಂಪೌಂಡ್ ಹಾಕೊಂಡ್ ಹಡ್ಕೆ ಮಾಡೋದು ಬಾಳತ್ತೇನ್ ನೋಡ್ರಿ ನಾ.
ಹಾ, ಹೌದಿಲ್ಲ?
ಹೌದು, ಬರೋಬ್ರಿ ಅದಪ್ಪ.
ಇನ್ನ ಚಾಲ ಹಾಡೋನು.
ಹಾ ಹಾ
ಅವ್ರ ಕಮಿಟಿ ಅವ್ರು ಚಾಲ ಹಾಡ್ರಿ ಅಂದಾರ.
ಹಾ ಹಾ
ಚಾಲ ಹಾಡಿ ಒಂದ್ ಮಾತು ಎರಡು ಮಾತ ಯಾರ ತಾಯಿ ತಂದೆ ಸೇವಾ ಮಾಡಿರು.
ಹಾ ಹೌದು.
ಹೌದಿಲ್ಲ? ಇನ್ನ ಮುಂದೆ ಮಾತಾಡೋನು.
ಮುಂದೆ ಮಾತಾಡ್ರಿಪ್ಪ, ಮಾತಾಡ್ಬೇಕು.
ಆ ವಿಷಯ ಗೊತ್ತಿದ್ರೆ ಮಾತಾಡೋದು. ಹಾ,
ಸೌಳಿಗೆ ಇವರಾದ್ರೂ ಸವಳಂಕಿ ಕರೆಕ್ಟ್, ನಾನು ಕರೆಕ್ಟ್ ಓದಿನಿ. ಸವಳಂಕಿ ಗ್ರಾಮದ ಇವರು ಕೂಡ 51 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಹಾಗೂ ಕಿರಣ್ ಪೂಜಾರಿ ಇವರಾದ್ರೂ ಕೂಡ 51 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಮಾರ್ತೇಶ್ ಅಕ್ಕೋಳ ಇವರಾದ್ರೂ ಕೂಡ ನವಗ್ರಹ 2 ಟೀಮ್ ಸಾರಥಿಯಾಗಿರ್ತಕ್ಕಂಥವ್ರು 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದ್. ಹೌದ್.
ಹಾಗೂ ಧೂಳಪ್ಪ ವಿಠ್ಠಲ ಲೋಕೂರ್ 51 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಭೀರಪ್ಪ ಲೋಕೂರ್ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥವ್ರು, ಅಭಿಮಾನಿಗಳಾಗಿದ್ದಂಥವ್ರು ಅಬು ಪ್ರಭು ಅಕ್ಕೋಳ 51 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಹಣ ಕೊಟ್ಟಂತ ಹಿರಿಯರಿಗೆ ಬೀರದೇವರ ಮಹಾಳಿಂಗರೇ ಗುಡ್ಡಾಪುರದ ಚಿಂಚಲಿ ಮಾಯ ಮೇಲೆ ವಾಸ ಮಾಡ್ತಕ್ಕಂಥ
ಹೌದು.
ಹಲೋ ಹಲೋ
ನನ್ನಪ್ಪ ಬೀರಪ್ಪ ಅವರ ಮನೆಯೊಳಗ ಸಿರಿಸಂಪತ್ತನ್ನು ಕೊಟ್ಟು ಕಾಪಾಡನೆ ಕೊಟ್ಟಿರ್ತಕ್ಕಂಥ ಹಣವನ್ನು ಭಕ್ತಿಯಿಂದ ಸ್ವೀಕಾರ ಮಾಡ್ತೇನೆ.
ಇರ್ಲಿ. ಇದೇ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಅವರು ಕೂಡ ಗ್ರಾಮದ ತಂಗಿ ಚೈತ್ರಾಣ ಮ್ಯಾಳ್ನವ್ರು ನಮ್ಮ ಅಕ್ಕ ಊರಿಗೆ ಬಂದ ತಿಳ್ಕೊಂಡು ಬಹಳ ಅಭಿಮಾನ ಪ್ರೀತಿಯಿಂದ ಇಟ್ಟುಕೊಂಡು 20 ರೂಪಾಯಿ ಕಲಾಕಾಣಿ ಕೊಟ್ಟಾರ.
ಹೌದ್.
ಅವ್ರಿಗೆ ನನ್ನಪ್ಪ ಕ್ವಾಣೂರು ಕರೆಸಿದ್ದ ಸಕಲ ಸಂಪತ್ತನ್ನು ಭಗವಂತ ತಂದ ನೀಡ್ಲಿ ತಕೊಂಡು ಕೊಟ್ಟಿರ್ತಕ್ಕಂಥ ಹಣರೂಪದ ಗುಣಕಾಣಿಕೆನ ಭಕ್ತಿ ಪೂರ್ವಕ ಸ್ವೀಕಾರ ಮಾಡ್ತಾ ಇದ್ದೇನೆ.
ಹೌದಪ್ಪ ಹೌದು.
ದಶರಥ ಅಂಬಿ ಹಿರಿಯರಾಗಿರ್ತಕ್ಕಂಥವ್ರು ಎಷ್ಟು ಹಿರಿಯರು ಅಲ್ಪಶನ ಕೊಂಡು ಕಲಾಕಾಣಿಕೆಗೆ 101 ರೂಪಾಯಿ ಕಲಾಕಾಣಿ ಕೊಟ್ಟಾರ. ಮುತ್ಯ ಮಾಳಿಂಗರಾಯ ಬೀರಲಿಂಗೇಶ್ವರ ಅಕ್ಕ ಮಯಕ ಕ್ವಾನೂರು ಕರೆಸಿದ್ದ ಅವರಿಗೆ ಸಕಲ ಸಂಪತ್ತನ್ನು ಭಗವಂತ ತಂದ ನೀಡ್ಲಿ ತಕೊಂಡು ಕೊಟ್ಟಿರ್ತಕ್ಕಂಥ ಹಣರೂಪದ ಗುಣಕಾಣಿಕೆನ ಭಕ್ತಿ ಪೂರ್ವಕ ಸ್ವೀಕಾರ ಮಾಡ್ತಾ ಇದ್ದೇನೆ. ಬೀರಪ್ಪ ನಿಂಗಪ್ಪ ಲೋಕೂರು ಹಿರಿಯರು 101 ರೂಪಾಯಿ ಕಲಾಕಾಣಿ ಕೊಟ್ಟಾರ. ಗ್ರಾಮ ಪಂಚಾಯತಿಯ ಸದಸ್ಯರು, ರಾಜಕೀಯ ಯುವ ಧುರೀಣರಾಗಿರ್ತಕ್ಕಂಥವ್ರು, ಅವರಿಗಾದ್ರೂ ನನ್ನಪ್ಪ ಮುತ್ಯ ಮಾಳಿಂಗರಾಯ ಬೀರಲಿಂಗೇಶ್ವರ ಅಕ್ಕ ಮಾಯಕ ಸಕಲ ಸಂಪತ್ತನ್ನು ಭಗವಂತ ಅವರಿಗೆ ತಂದ ನೀಡ್ಲಿ ತಕೊಂಡು ಕೊಟ್ಟಿರ್ತಕ್ಕಂಥ ಹಣರೂಪದ ಗುಣಕಾಣಿಕೆನ ಭಕ್ತಿ ಕಾಣಿಕೆಯನ್ನ ಭಕ್ತಿ ಪೂರ್ವಕ ಸ್ವೀಕಾರ ಮಾಡ್ತಾ ಇದ್ದೇನೆ.
ಹಲೋ.